ಮೊದಲೇ ಕೆ ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವಸಂದ್ರದ ತ್ರಿವೇಣಿ ನಗರದಲ್ಲಿ ಒಂದು ಮನೆಯಲ್ಲಿ ಬ್ಲಾಸ್ಟಿಂಗ್ ಸಂಭವಿಸಿದೆ ಈ ಬ್ಲಾಸ್ಟಿಂಗಿಂದ ಒಬ್ಬರು ಅಕ್ಕಯ್ಯಮ್ಮ ಅಂತೇಳಿ ಸುಮಾರು ಎಂಬತ್ತು ವರ್ಷದ ಮಹಿಳೆ ಮೃತಪಟ್ಟಿದ್ದಾರೆ ಅದೇ ಕುಟುಂಬದಲ್ಲಿದ್ದಂಥ ಶೇಖರ್ ಮತ್ತು ಕಿರಣ್ ಕುಮಾರ್ ಹಾಗೆ ಚಂದನ ಅವರು ಆಗಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ನಾವು ಕೆ ಪುರಂನ ಟಿ ಸಿ ಪಾಳ್ಯದ ಆಲ್ಟರ್ ಹಾಸ್ಪಿಟಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನೀಡುತ್ತಾ ಇದೆ ಅದರಲ್ಲಿ ಚಂದನ ಅವರ ಕಂಡೀಷನ್ ಸ್ವಲ್ಪ ಗಂಭೀರವಾಗಿದೆ ಬಹಳಷ್ಟು ಬರ್ನ್ ಇಂಜುರೀಸ್ ಆಗಿದೆ ಈ ಬ್ಲಾಸ್ಟ್ ಕಾರಣಕ್ಕಾಗಿ ಈ ಮನೆಯ ಹಿಂಭಾಗದಲ್ಲಿದ್ದಂಥ ಮೂರು ಶೆಡ್ಡಿನ ಮನೆಗಳಿಗೆ ಹಾನಿಯಾಗಿದೆ ಜೊತೆಗೆ ಅದರಲ್ಲಿ ಕಾಂಚನ ಅಂತೇಳಿ ಒಬ್ಬರು ಮಹಿಳೆಗೂ ಕೂಡ ತಲೆಗೆ ಇಂಜುರಿಯಾಗಿ ಅವರು ಕೂಡ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಇದ್ದಾರೆ ಅದರ ಜೊತೆಗೆ ಇನ್ನೊಂದು ಮನೆಗೂ ಕೂಡ ಸ್ವಲ್ಪ ಆರ್ ಸಿ ಸಿ ಮನೆ ಸ್ವಲ್ಪ ಆ ಪ್ಲಾಸ್ಟ್ ಸದ್ದಿಗೆ ಡೋರ್ ಫ್ರೇಮ್ಗಳ ಕಿತ್ತುಕೊಂಡಿದ್ದಾನೆ ಈ ಸ್ಥಳ ಘಟನಾ ಸ್ಥಳಕ್ಕೆ ನಾವು ಬೇಯಿ ಎಸ್ಸು ಮತ್ತು ಸೋಕೋಟಿಯನ್ನು ಕರೆಸಿ ಪರಿಶೀಲನೆ ನಡೆಸ್ತಾ ಇದ್ದೀವಿ ನಿಖರವಾಗಿರ್ತಕ್ಕಂಥ ಕಾರಣ ಅವರ ವರದಿ ನಂತರ ತಿಳ್ತಾರೆ ಮೇಲ್ನೋಟಕ್ಕೆ ಯಾವ ಕಾರಣಕ್ಕೆ ಇನ್ಸಿಡೆಂಟ್ ಆಗಿದೆ ಅಂತ ಅನಿಸಿದೆ ಸರ್ ನೀವು ನೋಡಿದಂಥ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಅಂತೇಳಿ ಅನಿಸುತ್ತೆ ಅದರ ತಜ್ಞರ ವರದಿ ಬಂದ ಮೇಲೆ ನಾವು ಸ್ಪಷ್ಟವಾಗಿರ್ತಕ್ಕಂಥ ಕಾರಣ ಏನು ಅಂತೇಳಿ ನೋಡ್ತೇವೆ Okay, done. Thank you. ಸುಮಾರು ಗಂಟೆಗೆ ಕೆ ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವಸಂದ್ರದ ತ್ರಿವೇಣಿ ನಗರದಲ್ಲಿ ಒಂದು ಮನೆಯಲ್ಲಿ ಬ್ಲಾಸ್ಟಿಂಗ್ ಸಂಭವಿಸಿದೆ ಈ ಬ್ಲಾಸ್ಟಿಂಗ್ ಒಬ್ಬರು ಅಕ್ಕಯ್ಯಮ್ಮ ಅಂತೇಳಿ ಸುಮಾರು ಎಂಬತ್ತು ವರ್ಷದ ಮಹಿಳೆ ಮೃತಪಟ್ಟಿದ್ದಾರೆ ಅದೇ ಕುಟುಂಬದಲ್ಲಿದ್ದಂಥ ಶೇಖರ್ ಮತ್ತೆ ಕಿರಣ್ ಕುಮಾರ್ ಹಾಗೆ ಚಂದನ ಅವರು ಇಂಜೂರ್ಡ್ ಆಗಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ನಾವು ಟಿ ಟಿಸಿ ಬಾಳ್ಯದ ಆಲ್ಟರ್ ಹಾಸ್ಪಿಟಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನೀಡುತ್ತಾ ಇದೆ ಅದರಲ್ಲಿ ಚಂದನ ಅವರ ಕಂಡೀಷನ್ ಸ್ವಲ್ಪ ಗಂಭೀರವಾಗಿದೆ ಬಹಳಷ್ಟು ಬರ್ನ್ ಆಗಿದೆ ಈ ಬ್ಲಾಸ್ಟ್ ಕಾರಣಕ್ಕಾಗಿ ಈ ಮನೆಯ ಹಿಂಭಾಗದಲ್ಲಿದ್ದಂಥ ಮೂರು ಶೆಡ್ಡಿನ ಮನೆಗಳಿಗೆ ಹಾನಿಯಾಗಿದೆ ಜೊತೆಗೆ ಅದರಲ್ಲಿ ಕಾಂಚನ ಅಂತೇಳಿ ಒಬ್ಬರು ಮಹಿಳೆಗೂ ಕೂಡ ತಲೆಗೆ ಇಂಜುರಿಯಾಗಿ ಅವರು ಕೂಡ ಅದೇ ಆಸ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಇದ್ದಾರೆ ಅದರ ಜೊತೆಗೆ ಇನ್ನೊಂದು ಮನೆಗೂ ಕೂಡ ಸ್ವಲ್ಪ ಆರ್ ಸಿ ಸಿ ಮನೆ ಸ್ವಲ್ಪ ಆ ಬ್ಲಾಸ್ಟ್ ಸದ್ದಿಗೆ ಡೋರ್ ಫ್ರೇಮ್ಗಳ ಕಿತ್ತು ಬಂದಿದ್ದಾನೆ ಈ ಸ್ಥಳ ಘಟನಾ ಸ್ಥಳಕ್ಕೆ ನಾವು ಡಿ ಎಸ್ಸು ಮತ್ತು ಟೀಮ್ ಎಲ್ಲರನ್ನು ಕರೆಸಿ ಪರಿಶೀಲನೆ ನಡೆಸ್ತಾ ಇದ್ದೀವಿ ನಿಖರವಾಗಿರ್ತಕ್ಕಂಥ ಕಾರಣ ಅವರ ವರದಿ ನಂತರ ಸರ್ ಮೇಲ್ನೋಟಕ್ಕೆ ಯಾವ ಕಾರಣಕ್ಕೆ ಇನ್ಸಿಡೆಂಟ್ ಆಗಿದೆ ಅಂತ ಅನಿಸಿದ್ರೆ ಸರ್ ನೀವು ನೋಡಿದಂಥ ಸಂದರ್ಭ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಅಂತೇಳಿ ಅನಿಸುತ್ತೆ ಅದರ ತಜ್ಞರ ವರದಿ ಬಂದ ಮೇಲೆ ನಾವು ಸ್ಪಷ್ಟವಾಗಿರ್ತಕ್ಕಂಥ ಕಾರಣ ಏನು ಅಂತೇಳಿ ಹೇಳ್ತಾರೆ Okay, done. thank you.